Hey guys, welcome back to my channel MUTTUKAVYVLOGS. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿದ್ದಾರೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರ್ರಿ, ಈಗ ನಾನು ವಿಡಿಯೋ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಯಾಕಪ್ಪ ಅಂದ್ರೆ ಸ್ವಲ್ಪ ಲೇಟ್ ಆಯ್ತು ಮುಂಜಾನೆ ಹೇಳೋದು, ಅದ್ರ ಸಲುವಾಗಿ ಈಗ ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೀನಿ ನಾನು. ಇಲ್ಲಿ ನೋಡ್ರಿ, ಇವ ಫುಲ್ ಚುಮ್ಮರಿ ಪಮ್ಮರಿ ಎಲ್ಲ ತಿನ್ನಾಕತ್ ಬಿಟ್ಟಾನ. <laughs> ಎದ್ದೆದ್ದು ಕೂಡಲೇ ಫುಲ್ ಇದಾಗಿಬಿಟ್ಟೈತಿ. ಅದ್ರ ಸಲುವಾಗಿ ನಾನು ಈಗ ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೀನಿ. ಬರ್ರಿ, ಈಗ ಇದು ಮಾಡೋಣಂತ. ಕಿಯಾನು ಇಲ್ಲ ಆಗ್ಬಿಟ್ಟಾವ, ಅದಕ್ಕೆ ಇವು ಹಾಕೊಂಡ್ರು ಚಲೋನ ಕಾಣುವಲ್ವು, ಇವು ಒಂಥರ ಕಾಣಕತ್ತಾವು. ತೆಗೆದು ಬಿಡೋಣ್ರಂತೀವಿ. ಸಲುವಾಗಿ ತೆಗ್ಯಾಕತ್ತೀನಿ ರೀ ಇವನ್ನ. ಬರ್ರಿ.
ಅಮ್ಮ ಯಾರು ಹೋಗ್ಯಾರ?
ಹೊರಗೆ ಹೋಗಿರೋ. ಓಕೆ ಫ್ರೆಂಡ್ಸ್, ಅಂತ ತೆಗೆದಿಟ್ಬಿಟ್ಟೆ. ಕಿವಿ ಎಲ್ಲ ವಜ್ಜೆ ಆಗ್ಬಿಟ್ಟಿದ್ವು ಅವು. ಆ ಟಗರ್ ಅದಾವ ಅಂದ್ರು ವಜ್ಜೆ ಅನ್ಸಾಕತ್ತಾವ ನನಗೆ. ಅದ್ರ ಸಲುವಾಗಿ ಪಿರಿಕೆಲ್ಲ ಕಳೆದ್ಬಿಟ್ಟಾವ್ರಿ. ಅದಕ್ಕೆ ಕಿವ್ಯಾನು ತೆಗೆದಿಟ್ಬಿಟ್ಟೇನಿ. ನೋಡಿರಿ, ಫುಲ್ ಬಾಂಡಿ ಪಾಂಡಿ ಎಲ್ಲ ಹೊರಗಿಟ್ಟು ಎಷ್ಟು ಚಂದ ಬಂದು ಕುಂತೇನೆ ಅಂದ್ರೆ ನಾನು. ನೋಡ್ರಿ, ಫುಲ್ ಬೇಸರ ಆಗ್ಬಿಟ್ಟೈತಿ, ಯಾಕೋ ಗೊತ್ತಿಲ್ಲ, ಮೈಕೈ ಎಲ್ಲ ನೋವು ಆಗ್ಬಿಟ್ಟೈತಿ, ಕಡಿಮೆನೇ ಆಗತ್ತಿಲ್ಲ. ಬಟ್ ನೋಡ್ರಿ, ಇಲ್ಲಿ ಯಾವ ನಮೂನಿ ಬರ್ತೈತಿ ನಂದು. ಹಂಗಾಗಿ ಹುಷಾರಿಲ್ಲದಕ್ಕೆ ಏನು ಮಾಡೋಕ್ಕಾಗತ್ತಿಲ್ಲ. ಹಾಯ್ ಪಪ್ಪ. ಹಾಂ, ಹಾಯ್ ಹೇಳೋರಿಗೆ.
ಹಾಯ್.
ಎಲ್ಲರಿಗೂ.
Take care.
ಹ್ಞೂ, ಟೇಕ್ ಕೇರ್. ಹ್ಞೂ, ಏನು ಮಾಡತ್ತೀರಿ ಎಲ್ಲರೂ ಅಂತ ಕೇಳು. ಹ್ಞೂ, ಕುಡಿ ಮೊದಲು ಕುಡೋದು ಹೇಳ, ಆಮೇಲೆ ಚಂದದ್ಯಾ? ಚಂದದಿ ಹೌದು. ಓಕೆ ಫ್ರೆಂಡ್ಸ್, ಬರ್ರಿ ಈಗ ಬಸ್ ಯಾವುದೋ ಹೋತು. ಓಕೆ, ಇನ್ನು ಕೆಲಸ ಎಲ್ಲ ಮಾಡ್ಕೋಬೇಕಿನ್ನು. ಕೆಲಸ ಮಾಡ್ಕೊತಾನ ನಾನು ನಿಮಗೆ ಸಿಗ್ತೇನಂತ. ಬರ್ರಿ, ಫಸ್ಟ್ ಎಲ್ಲ ಬಾಂಡೆ ತಿಕ್ಕೊಳ್ಳೋಣಂತ. ತಿಕ್ಕೊಂಡು ಹಾಂ ಏನು ಮಾಡ್ಬೇಕವ್ರ? ಚೆನ್ನಾಗಿ ಹೇಳ್ಬೇಕು ಪಾಪ ನೀವು. ಏನು ಮಾಡ್ಬೇಕವ್ರ?
ಸಬ್ಸ್ಕ್ರೈಬ್.
<laughs> ಸೆಕ್ಸ್ ಪ್ಯಾರ್ ಅಲ್ಲ ಅದು, ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್.
ಏನದ?
ಸಬ್ಸ್ಕ್ರೈಬ್.
ಅನ್ನಕ ಬರಲ್ಲ ಏವು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತ ಅಂತೇಳಿ,
ಮಸ್ತಾಗಿ ಪುಸ್ತಾಗಿ
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಕಷ್ಟಾಗಿ.
ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ಫಟ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ. ಅವಾಗ ನೀವು ಕೂಡ ನೋಡಿ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತಾ ಬರ್ರಿ ಈ ವಿಡಿಯೋ ಇಲ್ಲಿಗೆ ಕಂಟಿನ್ಯೂ ಮಾಡೋಣಂತ. ಇನ್ನೂ ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ ಅಂತ ಹೇಳ್ತಾ ಬಾಯ್.
ಬಾಯ್.
ಏನಪ್ಪ?
ಬಾಯ್.
ಏನು ಮಾಡತ್ತಿ ಪಾಪ? ಹ್ಞೂ ನೋಡು. ಹ್ಞೂ
ಹೊಲಸದ ತಡಿ ತಲ್ಯಾಗ.
ಹ್ಞೂ ನೋಡಿಪ್ಪ. ಹ್ಞೂ ಚಟ್ರವನ್ ಮಾಡ್ಕೈ ಬಿಡ್ತಾನ ನನ್ನ.
ಇದನ್ನ ತೆಗಿಲ.
ಹ್ಞೂ ತೆಗಿ.
ಚೆಂದಾಗಿ ಮಖ ಅದು ತಕೊಂಡು ಆಮೇಲೆ ಅಡುಗೆ ಮಾಡು. ಹಿಂಗೆ ಮಖ ಇಟ್ಕೊಂಡು ವಿಡಿಯೋ ಮಾಡ್ತಾರೆ. ಮುಖ ನೋಡು.
ನೋಡ್ರಿ, ನನ್ನ ಮಗ ನನಗೆ ಬುದ್ಧಿ ಹೇಳಾಕತ್ತಾನ, ಚಟ್ರೇವಾಗಿ ತೆಗಿ ಅದನ್ನ ಮೊದಲಂತ. ಅಯ್ಯವ್ವ, ಏನು ಮಾಡತ್ತಿ ಪಾಪ? ಏನಾಗ್ಯಾವ ಅವು ಕೂದ್ಲ?
ಹಸರ್ ಕೂದಲಾಗ್ಯಾವ.
ಆ
ಇದನ್ನ ಯಾವ ಇದು?
ಏನಾಗ್ಯಾವು?
ತೊಡಕ.
ತೊಡಕಾಗ್ಯಾವನ? ಹೌದಾ?
ಅಡುಗೆ ಮನ್ಯಾಗ ಕುಂತ್ಕೊಂಡು ಚೀ ಹಾಕ್ಬೇಕಲ್ಲ ಅವರು.
ತಲಿ ನೋಡಾದಂತಡಿ ಅವ ಭಾಳ ಪಾಪ ನೋಡು. ಅಲ್ಲಿ ಹಾಗೈತಿಪ್ಪ.
ಅಲ್ಲ, ಇಲ್ಲಿ ಹಾಗಿಲ್ಲ.
ಹ್ಞೂ ಇಲ್ಲ, ಅಲ್ಲಿ ಆಗಿಲ್ಲ. ಬೋವಾಗ್ಯಾವನ ತಲ್ಯಾಗ? ಹೌದಾ?
ಅಮ್ಮನ ತಲ್ಯಾಗ ಮ್ಯಾಗ ಹೊಲಸದು.
ಹ್ಞೂ ಹೌದಾ?
ಹೊಲಸಿದು.
ಅವ್ವ ಚಟ್ಟ ಅಂತತ್ತಲ್ಲೇಪ್ಪ ಅದು. ಅವ್ವ ವರಿನಿಕೆ ನೋಡುವ.
ಇಲ್ಲ, ಇದನ್ನ ವಿಡಿಯೋ ಮಾಡಾಕ ಪ್ರೀತಿಯಾಗಿ ಏನು ನೋಡು.
ಯವ್ವ ನೋಡುವ, ನನ್ನ ಮಗ ಎಷ್ಟು ಚಂದ ಹೊರಿತಾನ ನೋಡು. ನಿಮ್ಗೆ ಹೊರ್ಯಾಕ ಬರಂಗಿಲ್ಲ.
ಈಗ ಊಟ ಮಾಡೋದು ಬಿಟ್ಟು ಮಾಡು.
ಓಕೆ ಫ್ರೆಂಡ್ಸ್, ಬರ್ರಿ ಈಗ. ಏನಪ್ಪ ಅಂದ್ರೆ ಎಲ್ಲ ಜಳಕ ಮಾಡಿ ಫ್ರೆಶ್ ಅಪ್ ಆದ್ಮೇಲೆ ಸ್ವಲ್ಪ ಒಂಥರ ಯಾಕೋ ಸಮಾಧಾನ ಆಗತ್ತಿಲ್ಲ. ಅಲ್ಲಿ ನೋಡ್ರಿ, ಅವ್ರು ಊಟ ಮಾಡತ್ತಾರ, ನಾವು ಕುಂತೇವಿ. ಊಟ ಮಾಡೋದು ಬಿಟ್ಟು ಬಂದು ಬಡ ಬಡ ವಿಡಿಯೋ ಮಾಡಿ ಹಾಕ್ಬೇಕಂತೇಳಿ ಬಂದು ಕುಂತೀನಿ ನಾನು. ಓಕೆ, ಹೆಂಗೆ ಅನ್ನಿಸ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿರಿ. ನಾವು ಎಲ್ಲಿಗೆ ಹೋಗಿದ್ವಿಯಪ್ಪ ಅಂದ್ರೆ ಮೊನ್ನೆ ಹೋಗ್ತೀವಿ ಅಂತ ಹೇಳಿದ್ದೆ, ಬಟ್ ಹೋಗೋಕ್ಕಾಗಿಲ್ಲ, ಅಲ್ಲೇ ವಿಡಿಯೋ ಮಾಡೋಕ್ಕಾಗಿರ್ಕಿಲ್ಲ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಇದು ಆರಾಮಿಲ್ಲಂಗೆ ಆಗ್ಬಿಟ್ಟಿತ್ತು ನನಗೆ. ಭಾಳ ಅಂದ್ರೆ ಭಾಳ ಅದು ಇದಾಗ್ಬಿಟ್ಟಿತ್ತು ನನಗೆ, ಹುಷಾರಿಲ್ದಂಗೆ. ಅದ್ರ ಸಲುವಾಗಿ ನಾನು ಸ್ವಲ್ಪ ಇದನ್ನು ಮಾಡಿಕೊಂಡು ಆಮೇಲೆ ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಯಾಕಂದ್ರೆ ಹೋಶ್ ಇರಾಕಿಲ್ಲ ಅಷ್ಟೊಂದು. ಅದ್ರ ಸಲುವಾಗಿ ನಾನು ಅಲ್ಲಿ ವಿಡಿಯೋ ಮಾಡಿಲ್ಲ, ಸಾರಿ ಎಲ್ರಿಗೂ ಕೇಳ್ಕೊತೀನಿ. ಆಮೇಲೆ ಈ ವಿಡಿಯೋ ಮಾಡಾಕಂತೇಳಿ ಭಾಳ ಅಂದ್ರೆ ಭಾಳ ಅಲ್ಲಿ ಟ್ರೈ ಮಾಡೀನಿ, ಬಟ್ ಆಗಲಿಲ್ಲ. ನಮ್ಮ ಮನೆಯವ್ರು ಬಂದು ಅವರು ಹೋದ್ರು. ಅವ್ರ ಜೊತೆ ಒಂದಷ್ಟು ಅದು ಒಂದು ಎರಡನ್ನ ಅಷ್ಟು ರೀಲ್ಸ್ ಮಾಡೇನಿ ಅಷ್ಟೇ ನೋಡಿರಿ. ಅದನ್ನ ಬಿಟ್ರೆ ಬೇರೆ ಪಾಪ ಅವ್ರಿಗೂ ವಿಡಿಯೋ ಮಾಡೋಕ್ಕಾಗಿಲ್ಲ. ಎಲ್ಲ ನನ್ನ ಸಂಭಾಳ್ಸ್ಕೊಳ್ಳೋದ್ರೊಳಗೆ ಮಮ್ಮಿ ಅಂತೂ ಭಾಳ ಅಪ್ಸೆಟ್ ಆಗ್ಬಿಟ್ಟಾರ, ಇಲ್ಲೇ ಬಂದು ಉಳಿದ್ಬಿಟ್ಟಾರ ಅವರು ನನಗೆ ಆರಾಮಿಲ್ಲದಕ್ಕೆ. ಇವ್ನು ನೋಡ್ರಿ, ಇವನು ಊಟ ಮಾಡತ್ತಾರ ಇಬ್ಬರು ಗಂಡ ಹೆಂಡ್ತಿ ಎದ್ರ ಬದ್ರ ಕುಂತ. ಹಾಯ್ ಪಪ್ಪ.
ಹಾಯ್.
<laughs> ಅವ್ರು ಫುಲ್ ಊಟ ಮಾಡೋದ್ರ ಬ್ಯುಸಿ ಅದಾರ ರೀ. ಓಕೆ ಫ್ರೆಂಡ್ಸ್, ಹೆಂಗೆ ಅನ್ನಿಸ್ತಂತೆ ಕಮೆಂಟ್ ಮಾಡಿರಿ. ನಾನು ಜಾಸ್ತಿ ಲೆಂತಿ ಮಾಡೋಕೆ ಹೋಗಲ್ಲ ಇವತ್ತು ವಿಡಿಯೋ, ಯಾಕಂದ್ರೆ ನಾಳೆ ಸಹ ಜಾಸ್ತಿ ಲೆಂತಿ ಮಾಡಿ ಹಾಕ್ತೇನಂತ. ಇವತ್ತು ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಅದ್ರ ಸಲುವಾಗಿ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಾಕತ್ತೇನೆ ನಾನು. ಹಂಗೆ ನನ್ನ ಇನ್ಸ್ಟಾಗ್ರಾಮ್ ಐಡಿ, ನನ್ನ ಫೇಸ್ಬುಕ್ ಐಡಿನ ನಾನು ಇಲ್ಲಿ ಕೆಳಗೆ ಹಾಕಿರ್ತೇನೆ, ಹೋಗಿ ಪ್ಲೀಸ್ ಎಲ್ಲರೂ ಫಾಲೋ ಆಗ್ರಿ. ಆಮೇಲೆ ನನಗೆ ಮೆಸೇಜ್ ಕೂಡ ಮಾಡ್ಬೋದು, ನನಗೆ ಇದನ್ನು ಅಂದರೆ ಚಾಟ್ ಕೂಡ ಮಾಡ್ಬೋದು ಅಂತ ಎಲ್ಲ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಬಾಯ್ ಬಾಯ್.